ಏಂಜಲ್ಸ್, ಇಲ್ಲಿ ಬರೀ ಐನೂರು ರೂಪಾಯಿಗೆ ಅಕ್ವೇರಿಯಮಲ್ಲಿ ಫಿಶಸ್ ತೋರಿಸ್ತಾರೆ. ಸೊ ಯಾವ್ದ್ಯಾವ್ದು ಫಿಶಸ್
ಇದಲ್ಲ ಇದಲ್ಲ ಅದು ಟ್ಯಾ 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 ಟ್ಯಾ.
ಫಿಶ್ ಹಾಂ ಇಲ್ಲಿ ಇಲ್ಲಿ Gowramma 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 please come here.
Gowramma Baramma.
ಇವಂತೂ ಏನು ಸಿಕ್ಕಿದ್ರು ಎರಡೇ ಸೆಕೆಂಡಲ್ಲಿ ತಿಂದು ಬಿಸಾಕ್ತವೆ ಇವು. ನಿಜ ಹೆಂಗೆ ಒಂದೇ ಕಡೆ ಸ್ಟಿಲ್ಲಾಗಿ ನಿಂತಿದ್ದಾವೆ ಕಾಣಿಸ್. ಎಲ್ಲ ಹಾವುಗಳು ಯಾಕೆ ಮಲ್ಕೊಂಡಿರ್ತವೆ? ಇದ್ಯಾವ್ದ್ರಿ ಇದು beauty snake?
ತೆಗಿತೀನಿ ಬಿಡ, ಬಿಡಲ್ಲ, ಬಿಡ, ತೆಗಿತೀನಿ ಬಿಡ.
Angels, welcome to Europe city of Uzbekistan. Song ಹಾಕೊಂಡು ಎಲ್ಲ ಕಡೆ ಲೈಟ್ಸ್ ಇದೆ. ನನ್ನ ಕಾಲ ಹತ್ರ ಲೈಟ್ಸ್ ನೋಡಿ ಮೇಯ್ನ್. ಚಿಟ್ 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 ಇಲ್ಲಿರೋದೇ ಮ್ಯಾಜಿಕ್ ಸಿಟಿ, ಆದರೆ ಹಿಂಗೆ ಹೋಗೋಕ್ಕಾಗಲ್ಲ. ಹಿಂಗಾಸ್ ಹೋಗಿ ಹಂಗಾಸ್ ಹೋಗಿ ಹಂಗೆ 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 ಸೋ ಹೋಗಿ ಯೂಟರ್ನ್ ತೊಗೊಂಡು ಅಲ್ಲಿಗೆ ಹೋಗ್ಬೇಕು. ಸಾವಿರಾರು ಕಿಲೋಮೀಟರ್ ಗಟ್ಟಲೆ ದೂರದಲ್ಲಿರೋ ಯುರೋಪ್ ಕಂಟ್ರಿಗೆ ಹೋಗೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು. ಉಜ್ಬೇಕಿಸ್ತಾನದಲ್ಲಿರೋ ಈ ಯುರೋಪ್ ಸಿಟಿಗೆ ನಾನು ಫ್ರೀ ಆಫ್ ಕಾಸ್ಟಲ್ಲಿ ಬಂದಿದ್ದೀನಿ. ಸೊ ಇಲ್ಲಿ ನೀವು ಏನೇ ನೋಡಿದ್ರು, ಯಾವುದೇ ಅಂಗಡಿ, ಬಿಲ್ಡಿಂಗು, ಬ್ಲಾಕ್ಸು, ಕೆಫೆಗಳು, ರೆಸ್ಟೋರೆಂಟು, ಅಂಗಡಿಗಳು, ಶಾಪಿಂಗ್ ಮಾಲ್ಗಳು ಏನೇ ನೋಡಿದ್ರು ನಿಮಗೆ ಯುರೋಪ್ ಶೈಲಿಯಲ್ಲೇ ಇದೆ. ಸೊ ಇವತ್ತು ಇದನ್ನು ಎಕ್ಸ್ಪ್ಲೋರ್ ಮಾಡೋಣ. ಆ್ಯಂಡ್ ಇದಕ್ಕೆ ಸಿಂಗಲ್ ರುಪಿ ಕೂಡ ಇಲ್ಲ. ಅದ್ರ ಜೊತೆಗೆ ಒಂದು ಸರ್ಪ್ರೈಸ್ ಆಗಿ ನಾನು ನಿಮ್ಮನ್ನು ಸಮುದ್ರ ಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ. ಸಮರ್ಕಂಡಲ್ಲಿ ಏನಿದೆ ರೆಗಿಸ್ತಾನ್ ಸ್ಕ್ವೇರ್, ಅದನ್ನೇ ಇಲ್ಲಿ tashkent ಸಿಟಿಯಲ್ಲೂ ರೆಪ್ಲಿಕಾ ಮಾಡಿದ್ದಾರೆ. ಮೇ ಬಿ ಅಲ್ಲಿ ಹೋಗದೆ ಇರೋ ವಿಸಿಟರ್ಸು ಇಲ್ಲೇ ಬಂದು ರೆಗಿಸ್ತಾನ್ ಸ್ಕ್ವೇರ್ ಹೇಗಿದೆ ಅಂತ ನೋಡ್ಕೊಬೋದು. ಅಷ್ಟು ದೊಡ್ಡದಿಲ್ಲ, ಬಟ್ ಸುಮಾರಾಗಿದೆ.
Samarqand, Samarqand, afsona.
ಅಲ್ಲಿ ಐವತ್ತು ಸಾವಿರ ಎಂಟ್ರಿ ಫೀ ಕೊಡಬೇಕು, ಸೋಮ್ ಐವತ್ತು ಸಾವಿರ ಸೋಮು. ಇಲ್ಲಿ ಮ್ಯಾಜಿಕ್ ಸಿಟಿ ಜೊತೆಗೆ ಈ ಸಮರ್ಕಂಡ್ ಕೂಡ ಫ್ರೀಯಾಗಿ ನೋಡ್ಕೊಬೋದು. ಆ್ಯಂಡ್ ಇಲ್ಲೆಲ್ಲ ನೋಡ್ಬೋದು ಶಾಪ್ಗಳು ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾಡಿದ್ದಾರೆ ಗೊತ್ತಾ. ಸೊ ಅಲ್ಲಿಂದ ಎಂಟ್ರಿ ಆದ ತಕ್ಷಣ ನಾನು ಸೀದಾ ಲೆಫ್ಟಿಗೆ ಬಂದಿದ್ದೀನಿ. ಸೊ ರೋಡಿಂದನೂ ಅಷ್ಟೇ ಸೀದಾ ಹಿಂಗೆ ಒಳಗಡೆ ಬರ್ಬೋದು. ಒಳಗಡೆ ಬಂದ ತಕ್ಷಣ ಕಲರ್ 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 ಮರಗಳು welcome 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 ಅಂತ ಕರೀತಿರ್ತವೆ ನಿಮ್ಮನ್ನು. ಕ್ಯೂಟ್ ಅಂದರೆ ಇದು ಆ್ಯಕ್ಚುಲಿ ಒಂಥರ ಓಪನ್ ಮಾಲು ನೋಡಿ, ಓಪನ್ ಇದೆ. ಚಂದ್ರ ರೂಟ್ ಮ್ಯಾಪು ಇಲ್ಲಿರೋದು.
ಎಲ್ಲಿದೆಯಪ್ಪ?
ಸೊ ಇಲ್ಲಿ ಕೆಲವೊಂದು ನೋಡೋದಕ್ಕೆ ಮಾತ್ರ ಯಾವುದಕ್ಕೂ ದುಡ್ಡು ಕೊಡೋಂಗಿಲ್ಲ, ಬಟ್ ಕೆಲವೊಂದು ಆ್ಯಕ್ಟಿವಿಟೀಸ್ಗೆಲ್ಲ ಸ್ವಲ್ಪ ಪೇ ಮಾಡಬೇಕು. ಎಕ್ಸಾಂಪಲ್ ಇವಾಗ ಮ್ಯಾಜಿಕ್ ಶೋ ರೈಟ್ ನಾವು ಮುಗ್ದೋಗಿದೆ. ಮ್ಯಾಜಿಕ್ ಶೋ ಟಿಕೆಟ್ಸ್ ತೊಗೊಂಡೋದ್ರೆ ಮ್ಯಾಜಿಕ್ ಶೋ ನೋಡ್ಬೋದು. ಈ ಮ್ಯಾಜಿಕ್ ಸಿಟಿಯಲ್ಲಿರೋ magic aquarium ಇದೆ. ಈ ಬ್ಲಾಕು ಏನು ಹೊರಗಡೆಯಿಂದ ವಿಸಿಬಿಲಿಟಿ ಇಲ್ಲ, ಬಟ್ ಏನಂದರೆ ಈ ಆ್ಯಕ್ಟಿವಿಟಿ ಮಾಡೋದಕ್ಕೆ ಮಾತ್ರ ಪೇಮೆಂಟ್ ಮಾಡಬೇಕು. ಆ್ಯಂಡ್ ಅದು ಬಿಟ್ಟರೆ ನೋಡಿ, ಇದು ಒಂದು ಬ್ಯೂಟಿ ಪಾರ್ಲರ್ ಇದೆ, ಎಕ್ಸ್ಪ್ರೆಸ್ ಬ್ಯೂಟಿ ಅಂತ ಹೇಳಿ. ಆ್ಯಂಡ್ ಸಕ್ಕತ್ತಾಗಿದೆ. ಇಲ್ಲಿ ಬಂದ ತಕ್ಷಣ ವೈಬೇ ಚೇಂಜ್. ನಾನು ಬರಲೋ ಬೇಡವೋ ಅಂದ್ಕೊಂಡು ಬಂದೆ. ಸೊ ನೋಡಿ, ಮ್ಯಾಜಿಕ್ ಅಕ್ವೇರಿಯಂಗೆ ಎಲ್ಲರೂ ಜನಗಳು ಟಿಕೆಟ್ಸ್ ತಗೊಳ್ತಾ ಇದ್ದಾರೆ. ಎಂಟೈರ್ ಈ ಮ್ಯಾಜಿಕ್ ಸಿಟಿ, ಇದನ್ನ ನಾನು ಮಾಲ್ ಅಂತಾನೆ ಕರಿತೀನಿ, ಮ್ಯಾಜಿಕ್ ಸಿಟಿ ಮಾಲ್ ಅಂತ. ಇಲ್ಲಿ ಮ್ಯಾಜಿಕ್ಕು ಮಾಡ್ತಾರೆ, ಶಾಪಿಂಗು ಮಾಡ್ಬೋದು, ತಿನ್ಲೂಬೋದು, ಪ್ಲಸ್ ಅಕ್ವೇರಿಯಮಲ್ಲಿ ಆಟನೂ ಆಡ್ಬೋದು. ಸೊ ಇಲ್ಲಿ ನೋಡಿ, ಇವ್ರು ಹೆಂಗೆ ರೋಬೋಟ್ ಥರ ರೆಡಿ ಆಗಿದ್ದಾರೆ ಗೋಲ್ಡಲ್ಲಿ. <laughs> ನೈಸ್. ಎಲ್ಲರೂ ಒಳಗಡೆ ಕರೀತಾ ಇದ್ದಾರೆ ಇವರು, ಬನ್ನಿ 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 ಅಂತೇಳಿ. ನಾನು ಮಾಲ್ಡೀವ್ಸ್ಗೆ ಹೋದ್ಮೇಲೆ ನನಗೆ ಫಿಶಸ್ ಮೇಲೆ ಸ್ವಲ್ಪ ಲವ್ ಜಾಸ್ತಿ ಆಗಿದೆಯಲ್ಲ. ನಾನು ದುಬೈಯಲ್ಲೂ ಅಕ್ವೇರಿಯಮ್ಗೆ ಹೋಗೋಣ ಅಂದ್ಕೊಂಡೆ, ಬಟ್ ಏಳು ಸಾವಿರ ರೂಪಾಯಿ ಇತ್ತು ಎಂಟ್ರಿ ಟಿಕೆಟು. ಇಲ್ಲಿ ಬರೀ ಐನೂರು ರೂಪಾಯಿಗೆ ಅಕ್ವೇರಿಯಮಲ್ಲಿ ಫಿಶಸ್ ತೋರಿಸ್ತಾರೆ. ಸೊ ಯಾವ್ದ್ಯಾವ್ದು ಫಿಶಸ್ಸು ನೀವು ನೋಡ್ಬೋದು, ವಿಡಿಯೋ ಕೂಡ ಮಾಡ್ಬೋದಂತೆ. ಬನ್ನಿ ಒಳಗಡೆ ಹೋಗೋಣ. ಏರಲ್ ಸಿ ಬಗ್ಗೆ ಹಾಕಿದ್ದಾರೆ. ಸೋವಿಯತ್ ಕಾಲ ತಗೊಳ್ಳೋಕ್ಕೂ ಮುಂಚೆ ಹಿಂಗಿತ್ತು, ಸೋವಿಯತ್ ಮುಗಿಯೋ ಅಷ್ಟೊತ್ತಿಗೆ ಹಿಂಗಾಯಿತು. ರೀಸನ್ ಇಷ್ಟೇ, ಈ ನದಿಯಿಂದ ನಾವು ಸೋವಿಯತ್ ಗವರ್ಮೆಂಟ್ ಏನಿದೆ ಅದು ಕಾಟನ್ ಪ್ರೊಡಕ್ಷನ್ನ ಇನ್ಕ್ರೀಸ್ ಮಾಡಬೇಕು ಅಂತೇಳಿ ಇಲ್ಲಿದ್ದಿದ್ದ ನೀರು ಕನೆಕ್ಷನ್ನ ಸೊ ಬೇರೆ ಒಂದು ಕಡೆ ಕಳಿಸುತ್ತೆ. ಬೇರೆ ಒಂದು ಕಡೆ ಕಳಿಸಿದ್ರಿಂದ ಕಜಾಕಿಸ್ತಾನ್ ಮತ್ತು ಉಜ್ಬೇಕಿಸ್ತಾನ್ ಎರಡೂ ಬಾರ್ಡ್ರಲ್ಲಿ ಇರ್ತಕ್ಕಂಥ ಈ ನದಿ ತನ್ನ ಸಂಪೂರ್ಣ ನೀರನ್ನ ಕಳ್ಕೊಂಡು, ಸೊ ಈ ನದಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನಿಂದ ಕಾಣಿಸ್ತಾ ಇತ್ತು. ಅಂಥ ಒಂದು ನದಿ ಹಿಂಗಾಗಿದೆ ಇವತ್ತು ಅಂತಂದರೆ ಅದಕ್ಕೆ ಕಾರಣ ಸೋವಿಯತ್ ಗವರ್ನಮೆಂಟ್. ಸೊ ಇಲ್ಲೆಲ್ಲ ಮೊದಲು ಫಿಶಸ್ನೆಲ್ಲ ತುಂಬ ಚೆನ್ನಾಗಿ ತಿಂತಾಯಿದ್ರು. ಎಸ್ಪೆಷಲಿ tashkent ಈ ಕಜಾಕಿಸ್ತಾನ್ ಉಜ್ಬೇಕಿಸ್ತಾನ್ ಬಾರ್ಡರ್ ಏನಿದೆ ಇಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ಆ ಒಂದು ನೆನಪಿಗೋಸ್ಕರ ಈ ಮ್ಯಾಜಿಕ್ ಸಿಟಿಯಲ್ಲಿ ಫಿಶಸ್ ಥೀಮ್ ಪಾರ್ಕ್ ಅಂತ ಮಾಡಿದ್ದಾರೆ, ಮ್ಯಾಜಿಕ್ ಅಕ್ವೇರಿಯಮ್ಮು.
ಇದಲ್ಲ ಇದಲ್ಲ ಅದು ಟ್ಯಾ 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 ಟ್ಯಾ.
ನೋಡ್ರಿ ಈ ಮೀನು ಹೆಂಗಿದೆ, ಕೋಪಿಸ್ಕೊಂಡಿದೆ ಈ ಮೀನು ಎಲ್ಲ ಮೀನುಗಳ ಜೊತೆ. ಲವ್ ಬಾರೋ ಇಲ್ಲಿ ಈ ಕಡೆ ಒಂಚೂರು ಹಾಯ್ ಮಾಡಿ ಬಾರೋ, ನಾನು ಬೆಂಗಳೂರಿಂದ ಬಂದಿದ್ದೀನಿ ಕಣ್ರೋ ಇಲ್ಲಿಗೆ, ಬನ್ರೋ ಇಲ್ಲಿ. ಯಾ ನಂಗೆ ಇನ್ನೊಂದು ಭಯ ಏನು ಗೊತ್ತಾ, ಯಾವುದಾದ್ರೂ ಫಿಶ್ಶು ಹಿಂಗೆ ಜಂಪ್ ಮಾಡಿ ನನ್ನ ಗೋಪುರ ನೀರೊಳಗೆ ಹೋಗ್ಬಿಟ್ರೆ ಅಂತ ಭಯ. ಯಪ್ಪ ಏನ್ರಿ ಇದು, ಹಿಂಗೆ ಇಷ್ಟು ಕ್ಲಿಯರ್, ಇಷ್ಟು ಕ್ಲಾರಿಟಿ ವಾಟರು. ಬನ್ನಿ ಹತ್ರದಿಂದ ಹೋಗಿ ತೋರಿಸ್ತೀನಿ. ಇಲ್ಲಿ ಗೇಂಟ್ ಗೌರಾಮಿ ಅಂತೆ, ಗೌರಾಮಿ ಫಿಶ್ ಅಂತೆ ಇದು, ತುಂಬ ದೊಡ್ಡದು. ಈ ಫಿಶ್ನ ಹುಡ್ಕೊಂಡು ನೋಡೋಣ. ನೋಡಿ ಇಲ್ಲೇ ಬಂತು ಈ ಫಿಶ್ಶು. ನೋಡ್ರಿ ಗೇಂಟ್ ಗೌರಾಮಿ. ಏನಮ್ಮ ಗೌರಮ್ಮ ಚೆನ್ನಾಗಿದ್ಯಾ? ಗೇಂಟ್ ಗೌರಮ್ಮನ ಪಕ್ಕ ಇಲ್ಲೊಂದು ಯಾವುದೋ ಗೇಂಟ್ ಕಾಡ್ಪಾಪ ಮೀನು ಫಿಶ್. ಹಾಂ ಇಲ್ಲಿ ಇಲ್ಲಿ Gowramma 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 please come here.
Gowramma ಬಾ.
Gowramma, are you Gowramma number one or two? Because ಅಲ್ಲೂ ಇವನು ಒಂದು ಗೌರಮ್ಮ ನೋಡಿದೆ, ನೀನೇನಾ ಅದು? ನಿಮ್ಗೆಲ್ಲರಿಗೂ ಪಿರಾನಾ ಫಿಶ್ ಬಗ್ಗೆ ಗೊತ್ತಿರುತ್ತೆ. ಅಂದರೆ ಒಂದು ಚೂರು ಹಿಂಗೆ ಇಟ್ಟಿದ ತಕ್ಷಣ ನಮ್ಮ ಯಾವುದೇ ಒಂದು ಬಾಡಿಗಳನ್ನ ಕಚ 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 ಅಂತ ತಿಂದಾಕ್ತವಲ್ಲ, ಆ ಫಿಶಸ್ ಮೇಲೆ ಎಷ್ಟೊಂದು ಸಿನಿಮಾಗಳು ಕೂಡ ಬಂದಿದ್ದಾವೆ ಹಾಲಿವುಡ್ಡಲ್ಲೆಲ್ಲ. ಸೊ ಆ ಪಿರಾನಾ ಫಿಶ್ ಇರೋದು ಅಮೆಝಾನ್ ರೈನ್ ಫಾರೆಸ್ಟಲ್ಲಿ. ಆದರೆ ಇಲ್ಲಿ ನಾವು ಆ ಪಿರಾನಾ ಫಿಶ್ನ ನೋಡ್ಬೋದು. ಹಿಂಗಿದೆ ಆ ಪಿರಾನಾ ಫಿಶ್ಶು. ಒಂದಲ್ಲ ಎರಡಲ್ಲ, ಯಪ್ಪ ಹೆಂಗಿದಾವೆ ನೋಡ್ರಿ ಗುಂಪಲ್ಲಿ. ಆ ಪಿರಾನಾ ಫಿಶ್ ಜೊತೆ ಇದು ಯಾವುದೋ ಎರಡು ಪಾಪ ಬೇರೆ ಫಿಶ್ಗಳನ್ನ ಬಿಟ್ಟಿದ್ದಾರೆ, ಒಂದೇ ಒಂದು ಅದು ಸಾಯೋ ಸ್ಟೇಜಲ್ಲಿ ಇದೆ ನೋಡಿ, ಗೊತ್ತಿಲ್ಲ. ಇವಂತೂ ಏನ್ ಸಿಕ್ಕಿದ್ರು ಎರಡೇ ಸೆಕೆಂಡಲ್ಲಿ ತಿಂದು ಬಿಸಾಕ್ತವೆ ಇವು. ನಿಜ ಹೆಂಗ್ ಒಂದೇ ಕಡೆ ಸ್ಟಿಲ್ ಆಗಿ ನಿಂತಿದಾವ್ ಕಾಣಿಸ್ತಿದ್ಯಾ? ಸಿಕ್ಕಾಪಟ್ಟೆ ಮೀನುಗಳಿದಾವೆ, ಒಂದು ಎರಡಲ್ಲ ಬೇಜಾನ್ ಮೀನುಗಳಿದಾವೆ. ಅಕ್ವೇರಿಯಂ ಅಂತ ಹೇಳ್ಬಿಟ್ಟು ಕಲರ್ ಕಲರ್ ಹಾವುಗಳನ್ನ ಬೇರೆ ಇಟ್ಟಿದ್ದಾರೆ. ಆ ಕಾರ್ನರ್ ತಲೆ ಮೇಲೆ ಇದೆಯಲ್ಲ ಆ ಹಾವು, ಯಪ್ಪ ಇಲ್ಲಿ ನೋಡ್ರಿ, ಇಲ್ಲಿ ಗ್ರೀನ್ ಕಲರ್ ಹಾವು ಹೆಂಗ್ ಮಲಗಿದೆ, ಒಳ್ಳೆ ಒಂಚೂರು ಅಲ್ಲಾಡ್ದಂಗೆ. ಎಲ್ಲಾ ಹಾವುಗಳು ಯಾಕೆ ಮಲ್ಕೊಂಡಿರ್ತವೆ? ಲಿಸರ್ಡ್ ಕಾಣಿಸ್ತಿದ್ಯಾ? ನಿಜ ಇವ್ರು ಸಖತ್ ಸರ್ ಸರ್ಪ್ರೈಸ್ ಇಟ್ಬಿಟ್ಟಿದ್ದಾರೆ ನನ್ಗೆ. ಅಯ್ಯೋ, ಇದು ಗೋಪುರದ ರಿಫ್ಲೆಕ್ಷನ್ ಕಾಣಿಸ್ತಿದೆ, ದೂರದಿಂದಾನೇ ತೆಗಿತೀನಿ. ಅಕ್ವೇರಿಯಮ್ಮು ಜಸ್ಟ್ ಫಿಶಸ್ ಅಂತ ಹೇಳ್ಬಿಟ್ಟು ಇಷ್ಟೊಂದೆಲ್ಲ ಒಳ್ಳೆ ಒಳ್ಳೆ ಅನಿಮಲ್ಸ್ ಇಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಬ್ಯೂಟಿ ಸ್ನೇಕಾ, ಇದ್ಯಾವ್ದ್ರಿ ಇದು ಬ್ಯೂಟಿ ಸ್ನೇಕು?
ಹಣ ಬಂದ, ಹಣ ಬಂದ, ಹಣ ಬಂದ.
ಈ ಫಿಶ್ದು ಬಾಲ ನೋಡ್ರಿ,
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ.
ಎರಡು ಏನೋ ಮೀಟಿಂಗ್ ಮಾಡ್ತಾ ಇದಾವೆ, ಈ ಫಿಶು ಆ fish.
Kiss me. Close your eyes and miss me.
ಎಷ್ಟೊಂದು ಲಯನ್ ಫಿಶು. ಇದು ಲಯನ್ ಫಿಶ್ ಅಷ್ಟೇ, ಆದ್ರೆ ಸಮುದ್ರಕ್ಕೆ ಇದು ರಾಜ ಆಗಲ್ಲ. ಇವೆರಡು ಫಿಶ್ಗಳು ಸಖತ್ ಕಿತ್ತಾಡ್ತವೆ.
ತೆಗಿತೀನಿ ಬಿಡ. ಬಿಡಲ್ಲ, ಬಿಡ, ತೆಗಿತೀನಿ ಬಿಡ. ಬಿಡ, ಹೋಗ ಆ ಕಡೆ.
ಏಂಜಲ್ಸ್ ಮಾಂತಾ ರೇಸ್ಗಳು, ಇದನ್ನ ನೋಡಕ್ ನಾನು ಮಾಲ್ಡೀವ್ಸ್ಗೆ ಹೋಗಿದ್ದೆ. ಇವೇನ್ರಿ ಉಜ್ಬೇಕಿಸ್ತಾನಲ್ಲಿ ಅದು ಬ್ಲೂ ಮಾಂತಾ ರೇಸು ಎಗರ್ತಾವೆ ಆ್ಯಕ್ಚುಲಿ ಮಾಂತಾ ರೇಸ್ಗಳು. ಇಷ್ಟೆಲ್ಲ ನನಗೆ ಕೇವಲ ಐನೂರು ರೂಪಾಯಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ, ಅದೇ ಖುಷಿ ನನಗೆ. ಈ ಫಿಶು, ಈ ಫಿಶ್ನ ಒಳ್ಳೆ ಹೆಂಗೆ ಇಲ್ಲಿ ನೋಡಿ ಡೋಮ್ ಶೇಪಲ್ಲಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ತಲೆ ಮೇಲೆ ಕೂಡ ಅಕ್ವೇರಿಯಂದು ಫಿಶಸ್ ಮಾಡಿದ್ದಾರೆ. Oh my god. Angels, under water ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ನಂಗೆ ನಿಜ ಇದ್ರಲ್ಲಿ ಒಳಗಡೆ ನಿಂತ್ಕೊಂಡು ನೋಡ್ತಾ ಇದ್ರೆ ಸ್ಕೂಬಾ ಮಾಡ್ತಿದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಿದೆ. ಒರಿಜಿನಲ್ ಶಿಪ್ ರೆಕ್ನೇ ಯೂಸ್ ಮಾಡಿದ್ದಾರೆ. ಇಲ್ಲಿಗೆ ಬಂದ ತಕ್ಷಣ ಆ ತಣ್ಣಗೆ ಸಮುದ್ರದೊಳಗೆ ಇದೀವೇನೋ ಅನ್ನೋ ಥರ ಫೀಲ್ ಆಗ್ತಿದೆ. ನಂಗೆ ಸ್ಕೂಬಾ ಮಾಡಿದ್ನಲ್ಲ ಮಾಲ್ಡೀವ್ಸಲ್ಲಿ, ಅದು ಇಲ್ಲಿ ನೆನಪಾಗ್ತಿದೆ. ಇದನ್ನೇನಾದರೂ ಹಿಂಗೆ ಮುಚ್ಕೊಂಡು ಹಿಂಗೆ ನೋಡ್ತಾ ಇದೀವಿ ಅಂದರೆ ಆಲ್ಮೋಸ್ಟ್ ನಾವು ಸ್ಕೂಬಾ ಮಾಡಿದ್ದೀವಿ ಅಂತಲೇ ಅನಿಸ್ತಾ ಇರುತ್ತೆ. ಈ ಶಾರ್ಕ್ ಒಳಗಡೆ ಶಾರ್ಕ್ ಮೂತಿಲಿ ಏನೇನಿರುತ್ತೆ ಅನ್ನೋದನ್ನ ಇವತ್ತು ನಾನು ಅರ್ಧಂಬರ್ಧ ನಿಮಗೆ ತಿಳಿಸಿ ಕೊಡ್ತೀನಿ. ಯಬಾ ಹಲ್ಗಳು ನೋಡಿ. ಬಾಬಾ ಎಸ್ಕೇಪ್ ಆಗೋಣ ಫಸ್ಟ್ ಇಲ್ಲಿಂದ. ಆಗಿದ ತಕ್ಷಣ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಗೊಂಬೆಗಳು ಎಲ್ಲಾನು ಇಲ್ಲಿ ಸಿಗುತ್ತೆ. ಟಾಟಾ ಬಾಯ್ ಬಾಯ್. ಹತ್ತು ಗಂಟೆ ಆಗೋಗ್ಬಿಟ್ಟಿದೆ, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ, ಒಳಗಡೆ ಕಳ್ದೋಗ್ಬಿಟ್ಟೆ. ಅಕ್ವೇರಿಯಂ ಪ್ರಪಂಚ ಹೇಗಿತ್ತು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ನಾನು ಇದನ್ನು ದುಬೈಯಲ್ಲಿ ಈ ಆ್ಯಕ್ಟಿವಿಟಿ ಮಾಡಿದರೆ ನಂದು ಏಳು ಸಾವಿರ ರೂಪಾಯಿ ಖರ್ಚಾಗ್ತಿತ್ತು. ಇದೇ ಥರ ಇದೆ, ಏನು ಮೇಂಟೈನ್ ಮಾಡಿದ್ದಾರೆ ಏಂಜಲ್, ಸೀರಿಯಸ್ಲಿ ಹ್ಯಾಟ್ಸ್ ಆಫ್. ಇಲ್ಲಿ ಸಮುದ್ರ ಇಲ್ಲ ಇವ್ರ ಜನರ ಹತ್ರ, ಬಟ್ ಸ್ಟಿಲ್ ಸಖತ್ ಸಖತ್. ನೀವು ಯಾರಾದರೂ ಮ್ಯಾಜಿಕ್ ಪಾರ್ಕಿಗೆ ಬಂದರೆ, ಮ್ಯಾಜಿಕ್ ಸಿಟಿ ಪಾರ್ಕಿಗೆ ಈ ಆ್ಯಕ್ಟಿವಿಟಿನ ದಯವಿಟ್ಟು ಮಾಡಿ. ಬರೀ ಐನೂರು ರೂಪಾಯಿಗೆ ಶಾರ್ಕು, ಮಾಂತಾರೆಸ್ಸು, ಪಿರಾನಾ ಫಿಶು ಏನೇನೋ ನೋಡ್ಬೋದು. ಅಮೇಝಿಂಗ್ ಅಮೇಝಿಂಗ್, ಪೈಸಾ ವಸೂಲ್. ಬಾಯ್ ಬಾಯ್ ಏಂಜಲ್ಸ್. ಸೊ ಇಷ್ಟಕ್ಕೆ ಈ ಮ್ಯಾಜಿಕ್ ಸಿಟಿ ಪಾರ್ಕ್ ಮುಗೀತು ಅಂತ ಅನ್ಕೊಂಬೇಡಿ. ಆ್ಯಕ್ಚುಲಿ ಅದು ಸ್ಟಾರ್ಟಿಂಗ್ ಅಷ್ಟೇ, ಇನ್ನೂ ಬೇಜಾನ್ ಈ ಥರದ್ದಿದೆ. ಮ್ಯಾಜಿಕ್ ಶೋ ಇದೆ. ಉಜ್ಬೇಕಿಸ್ತಾನಲ್ಲಿರೋ ಡಿಸ್ನಿ ಲ್ಯಾಂಡಿಗೆ ಕರ್ಕೊಂಡು ಹೋಗ್ತೀನಿ. ಅಂದರೆ ಡಿಸ್ನಿ ಲ್ಯಾಂಡ್ ಥೀಮ್ ಥರ ಇರೋ ಒಂದು ಬ್ಲಾಕಲ್ಲಿ. ಸೊ ಇಲ್ಲಿ ಆ್ಯಕ್ಚುಲಿ ಫೌಂಟೇನ್ ಶೋ ಇತ್ತು, ಬಟ್ ಏನಂದರೆ ಇವಾಗ ಹತ್ತು ಗಂಟೆ ಆಯಿತು. ನಾನು ಅಕ್ವೇರಿಯಂ ನೋಡ್ತಾ ಟೈಮ್ ಅಲ್ಲಿ ಸ್ಪೆಂಡ್ ಮಾಡಿದೆ. ಸೊ ಇವಾಗೆಲ್ಲ ಆಫ್ ಆಗಿದೆ. ಬಟ್ ನೀವು ಬಂದರೆ ಇದನ್ನು ನೀವು ವಿಟ್ನೆಸ್ ಮಾಡ್ಬೋದು. ಇದನ್ನು ಮುಗಿಸ್ಕೊಂಡು ಆಮೇಲೆ ಅಲ್ಲಿಗೆ ಹೋಗ್ಬೋದು. ಸೊ ನೋಡಿ ಬಿಲ್ಡಿಂಗ್ ಸ್ಟ್ರಕ್ಚರ್ಸ್ ನೋಡಿ. ಇದು ಆ್ಯಕ್ಚುಲಿ ಇದು ಉಜ್ಬೇಕಿಸ್ತಾನ್ ಸ್ಟೈಲಲ್ಲಿ ಇಲ್ಲ ಈ ಮಾಲ್. ಈ ಓಪನ್ ಮಾಲ್ ಅಂತಾನೆ ಕರಿತೀನಿ ನಾನು. ಸಿಕ್ಕಾಪಟ್ಟೆ ಅಂಗಡಿಗಳು, ಸಿಕ್ಕಾಪಟ್ಟೆ ಕೆಫೆಗಳು, ಪ್ರತಿಯೊಂದು ಇದು ಬೇರೆ ಬೇರೆ ದೇಶದ್ದು ಕಾಸ್ಟ್ಯೂಮ್ಸ್ ಅಂತ ಏನೇನೋ ಇದೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಡಿಸ್ನಿ ಲ್ಯಾಂಡ್ ಥರ ಕಾರ್ನಿವಲ್ಲು, ಮಕ್ಕಳಿಗೆಲ್ಲ ಗೇಮ್ಸು. ಸೊ ದೊಡ್ಡವ್ರಿಗೂ ಗೇಮ್ಸ್ಗಳಿದೆ, ಕಾರ್ನಿವಲ್ ಗೇಮ್ಸು. ಇದು full carnival block, games block. And ಈಟರೀಸ್ಗೆ ಒಂದಷ್ಟಿದೆ. Vintage train, ಇದು ಯುರೋಪ್ ಶೈಲಿ. ಅಯ್ಯೋ, ಚಿಕ್ಕ ಮಕ್ಕಳು ಟ್ರೈನಲ್ಲಿ ದೊಡ್ಡ ದೊಡ್ಡ ಮಕ್ಕಳು ಕುಂತವ್ರೆ. ಹಲೋ, ನಮಸ್ತೆ. ಸೊ ಸಿಕ್ಕಾಪಟ್ಟೆ ಗೇಮ್ಸ್ ಆಪ್ಷನ್ಸ್ ಇದೆ. ಅವ್ರಿಗೆ ನಮಸ್ತೆ ಅಂದಿದ್ದಕ್ಕೆ ನಗ್ಬಿಟ್ರು, ನಾನೇನು ಬೈದ್ನ ಅವ್ರಿಗೆ.
ವಿನ್ನಿಂಗ್ ಪ್ರೈಸ್ ಅಂತೇಳಿ watch, iPhone fourteen pro, PlayStation five, iPad Air ಇಟ್ಟಿದ್ದಾರೆ. ಕೆಲಸ ಏನು ಗೊತ್ತಾ, ಉದ್ದುದ್ದ ಥ್ರೆಡ್ಸ್ ಕಟ್ಟಿದ್ದಾರಲ್ಲ, ಸೊ ಆ ಥ್ರೆಡ್ಸ್ನ ಬ್ರೇಕ್ ಮಾಡಬೇಕು. ಇದ್ರಲ್ಲಿ ಶೂಟ್ ಮಾಡಿ ಬ್ರೇಕ್ ಮಾಡಿದ್ರೆ ಅದು ಯಾವ ಪ್ರಾಡಕ್ಟ್ನ ಬ್ರೇಕ್ ಮಾಡಿದರೆ ಆ ಪ್ರಾಡಕ್ಟ್ ಅವ್ರಿಗೆ. ಯಾರಾದರೂ ಒಳ್ಳೆ ಶಾರ್ಪ್ ಶೂಟರ್ಸ್ ಇದ್ದರೆ ಬಂದು ಟ್ರೈ ಮಾಡ್ಬೋದು ಈ ಗೇಮ್ನ. ಇದಕ್ಕಿಂತ ಬ್ಯೂಟಿಫುಲ್ ಸ್ಪಾಟ್ ಇನ್ನೊಂದು ಸಿಗಲ್ಲ. ಹಾಗಾಗಿ ನಾನು ಇಲ್ಲೇ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ಉಜ್ಬೇಕಿಸ್ತಾನ್ ದೇಶದ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡ್ಕೊಂಡು ಬಂದಿದ್ದಕ್ಕೆ ತುಂಬ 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 thanks. So hi baby, ಶಾಕಾಗಿ ನೋಡ್ತಿದ್ದೆ. ತುಂಬ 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 thanks and bye bye angels. Angels, K F C ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೀಪು ಈ ದೇಶದಲ್ಲಿ. ಓ ಮೈ ಗಾಡ್, ಒಂದು ಮೀಲ್ಸ್ ತೊಗೊಂಡೆ. ಅಂದಾಜು ನಮ್ಮೂರಲ್ಲಿ ಒಂದು ಮೀಲ್ಸ್ ಎಲ್ಲ ಮಿನಿಮಮ್ ಮುನ್ನೂರು ರೂಪಾಯಿ ಆದರೂ ಇರುತ್ತೆ. ಅಂದರೆ five in one meal option ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಮಿನಿಮಮ್ ಮುನ್ನೂರು ನಾನ್ನೂರು ರೂಪಾಯಿ. ಇಲ್ಲಿ ಫೈವ್ ಇನ್ ಒನ್ ಮೀಲ್ ತೊಗೊಂಡೆ, ಎಷ್ಟು ರೂಪಾಯಿ ಆಯ್ತು ಗೊತ್ತಾ? ಕೇವಲ ನೂರೈವತ್ತು ರೂಪಾಯಿ ಆಯಿತು. ಟೇಸ್ಟ್ ತಿನ್ನಲ್ಲ, same to same taste, same to same masala. And K F C ಇಲ್ಲಿ ಚಿಕನ್ ಬರೀ ಆಪ್ಷನ್ಸ್ ಇತ್ತು. ಹ್ಞೂ ಇದು ಇನ್ನೊಂದು ಐಟಮ್ ನಾನು ಆರ್ಡ್ರ್ ಮಾಡಿರೋದು. ಟಂಟಡಂಟಡ ಸಖತ್ ಉದ್ದ ಕೊಟ್ಟಿದ್ದಾರೆ ನೋಡಿ. ತುಂಬ ದಿನ ಆಗಿತ್ತು ನಮ್ಮ ಮನೆ ಫೀಲ್ ಊಟ ಕೊಟ್ಟು ಊಟನ ತಿಂದು ನಿಜವಾಗ್ಲೂ ತುಂಬ ದಿನ ಆಗೋಗಿತ್ತು. ಕೆ ಎಫ್ ಸಿ ಸದ್ಯಕ್ಕೆ ಮನೆನೇ ಇವಾಗ. ಯೂಶಲಿ ವೀಕೆಂಡ್ಸ್ ಅಂದರೆ ಅಲ್ಲಿ ಇಲ್ಲಿ ಹೋದಾಗ ತಿಂತಾ ಇರ್ತೀವಲ್ಲ, ಇವತ್ತು ನೆಮ್ಮದಿಯಾಗಿ ಮಲ್ಕೊಬೋದು ನಾನು. ಓಕೆ, ಇಷ್ಟನ್ನು ತಿಂದ್ಬಿಟ್ಟು ನಾನು ಕ್ಯಾಬ್ ಬುಕ್ ಮಾಡಿಕೊಂಡು ಹೊರಡ್ತೀನಿ. ಬಾಯ್ ಏಂಜಲ್ಸ್.